ವಿಚಾರ ಅದ.
ಹೌದು, ಅಂತ ವಿಚಾರ ಸರ.
ಒಂದು ಗುರು, ಇನ್ನೊಂದು ಶಿಷ್ಯ ಅಂತಕ್ಕಂಥ ವಿಚಾರ ಅದ.
ಶಿಷ್ಯ. ಹೌದು.
ಹೋದ ಸಂದಿನೊಳಗ ಅವನೇ ಬಂದು ಇಟ್ಟಾನ.
ಹೌದು.
ಅದರೊಳಗ ನಾವು ಗುರುವಿನ ಪಾಲ ಹಿಡಿದೆವು.
ಹೌದು.
ಆ ಕಲಾವಿದರಿಗೆ ಶಿಷ್ಯನ ಪಾಲ ಕೊಟ್ಟೆವು.
ಹೌದು.
ಅವ್ರು ಈಗಾಗಲೇ ಹಲವಾರು ಉದಾಹರಣೆಗಳನ್ನ ಕೊಟ್ಟು ಜಗತ್ತಿನೊಳಗ ಶಿಷ್ಯ ಎಂಥವದಾನ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಅದಕ್ಕೆ ವಿವರಣೆ ಮಾಡಿ ಅನುಗುಣವಾಗಿ ಈಗಾಗಲೇ ಅವರು ಹೇಳ್ಯಾರ.
ಹೌದ್ರಿ.
ಒಂದು ಮಾತು ಹೇಳ್ತೀನಿ, ಜಗತ್ತಿನೊಳಗ ಏನೆಲ್ಲ ಇರ್ಲಿಲ್ಲ ಅಂದ್ರೂ ನಡೀತದ, ಏನೆಲ್ಲ ಸಿಗಲಿಲ್ಲ ಅಂದ್ರೂ ನಡೀತದ, ಆದ್ರೆ ಮನುಷ್ಯಗ ಮಾತ್ರ ಜಗತ್ತಿನೊಳಗ ಗುರು ಮಾತ್ರ ಸಿಗಬೇಕು.
ಹೌದು. ಹೌದ್ರಿ ಸರ, ಹೌದು.
ಅದಕ್ಕೆ ಕರ್ಕೊಂಡು ಮಡಿವಾಳಪ್ಪನವ್ರು ಹೇಳ್ತಾರ.
ಏನು ಹೇಳ್ತಾರೆ ಸರ?
ಆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ತಾರೆ.
ಹೌದು ಹೌದು.
ಅದಕ್ಕೆ ನಿಜಗುಣಿ ಅವರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರೆ ಸರ?
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ನರರಿಗೆ ಮುಕ್ತಿ ಅಂತ ಹೇಳ್ತಾರೆ.
ಹೌದು. ಹೌದು ಹೌದು.
ಅಪ್ಪ, ನಾವು ನೀವೆಲ್ಲ ಈ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದೆವು.
ಹೌದು.
ಆ ನಮಗ ನಿಮಗ ಗುರು ಬೇಕು.
ಹೌದು.
ಏನ್ ಬೇಕಾ?
ಗುರು ಬೇಕು.
ಗುರು ಬೇಕ. ಜಗತ್ತಿನೊಳಗ ಎಲ್ಲರಿಗೆ ಗುರು ನಾನು ಗುರು ಇಲ್ಲಾರ್ದೆ ಈ ಭೂಮಿ ಮ್ಯಾಲ ಯಾರು ಆ ದೇವರಾಗಕ್ಕ ಸಾಧ್ಯ ಇಲ್ಲ, ಶರಣಾಗಕ್ಕ ಸಾಧ್ಯ ಇಲ್ಲ, ಮಾಂತ ಆಗಕ್ಕ ಸಾಧ್ಯ ಇಲ್ಲ, ಸಂತ ಆಗಕ್ಕ ಸಾಧ್ಯ ಇಲ್ಲ.
ಹೌದು. ಹೌದು. ಹೌದು ಹೌದು.
ಒಂದು ಮಾತು ಹೇಳ್ತೀನಿ, ಗುರು ಎದಕ್ ಬೇಕಂತ ಕೇಳಿದ್ರೆ,
ಎದಕ್ಕೆ ಬೇಕ್ರಿ ಸರ?
ಈ ಮಾಯಾ ಪ್ರಪಂಚ ಭವಬಾಧೆ ಒಳಗ ನಾವು ಸಿಲುಕೀವಿ.
ಹೌದು.
ಇದು ಕತ್ತಲೊಳಗೆ ಸಿಲುಕಿವಿ.
ಹೌದು ಹೌದು.
ಆ ಬೆಳಕ ಕಾಣಬೇಕಾಗಿತ್ತಂದ್ರೆ ಅದಕ್ಕೆ ನಮಗ ಗುರು ಬೇಕು.
ಹೌದಪ್ಪ.
ಗುರುವಿನ ಪಾತ್ರ ಬಹಳ ಮುಖ್ಯ ಅದ.
ಹೌದು.
ಒಬ್ಬಾಕಿ ಹೆಣ್ಮಗಳು ಜಳಕ ಮಾಡಾಗ ಆಕೆನ ಮೂಗನ್ಯಾನ ಮೂಗನತ್ ಕಳೆದಿತ್ತ.
ಹೌದು ಹೌದು.
ಏನೋ ಜಳಕ ಮಾಡಾಗ ಮೂಗನ್ಯಾನ ಮೂಗನತ್ ಕಳೆದಿತ್ತ.
ಹೌದು.
ಜಳಕ ಮಾಡಿ ಮನೆಯೆಲ್ಲ ಹುಡುಕಾಡದಂತ ಎಲ್ಲೂ ಮೂಗನತ್ ಸಿಗಲಿಲ್ಲ. ಒಬ್ಬ ದಾರಿ ಹೊಂಟ ಗುರು ಹಾಗೆ ಹೊಂಟಿದ್ದ. ಅವಾಗ ಅವನಿಗೆ ಕರೆದು ಕೇಳ್ತಾಳೆಪ್ಪ, ಗುರುಗಳೇ ಬರ್ರಿ ಇಲ್ಲಂದ್ರು. ಯಾಕೆ ತಂಗಿ ಅಂದ. ಏನಿಲ್ರಿ, ನನ್ನ ಗಂಡ ಮೊನ್ನೆನೆ 10,000 ಕೊಟ್ಟ ಮೂಗನ್ಯಾಗ ನತ್ತು ಮಾಡಿಸ್ಕೊಂಡು ಬಂದಾನ. ನಾ ಜಳಕ ಮಾಡಾಗ ಅದು ಬಿಚ್ಚಿಟ್ಟೀನಿ, ಅದು ನನಗೆ ಇವಾಗ ಸಿಗಲ್ಲಾಗ್ಯದ, ಅದನ್ನ ಒಂದ್ ಸ್ವಲ್ಪ ಏನ್ರ ಹೇಳ್ರಿ ಅಂದಾಗ ಗುರುಗಳು ಹಿಂಗ ನೆದರ್ ಹಾಕಿದ್ರು. ಆ ಮುತ್ತ ಯಾರು ಅದು ನತ್ತು ಎಲ್ಲಿತ್ತಿದ್ದಿಲ್ಲ, ಆ ಹೆಣ್ಮಗಳು ಜಳಕ ಮಾಡಾಗ ಆ ಕೊಳ್ಳ ತಾಳಿಗೆ ಸಿಗಿ ಹಾಕೊಂಡಳ. ಆಕಿ ನೆನಪಿಲ್ಲ.
ಹೌದು ಹೌದು.
ಕೊಳ್ಳ ತಾಳಿಗೆ ಸಿಗಿ ಹಾಕೊಂಡಾಳ. ಅವಾಗ ಗುರುಗಳತ್ತಾರ, ಯಾರು ಹೆಣ್ಮಗಳನ್ನೇ ನತ್ತು ಕಳೆದದ ಹೇಳತ್ತಾಳ. ನೋಡಿದ್ರ ಇಲ್ಲಿ ಎದಿ ಮ್ಯಾಲ ಆ ತಾಳಿಗೆ ಕಾಣಕತ್ತದ. ಅಕಸ್ಮಾತ್ ಹೆಣ್ಮಗಳ ಏನು ಪರೀಕ್ಷೆ ಮಾಡಕತ್ತಾಳ ಏನೋ ಗೊತ್ತಿಲ್ಲ. ಅಕಸ್ಮಾತ್ ನಿನ್ನ ಕೊಳ್ಳಾಗ ಯಾವ್ದತ್ತ ಅಂದೆ ಅಂದ್ರ ನನಗ್ ಗೊತ್ತದಂದ್ರ ನನಗದು ಅಪಮಾನ ಆದಂಗ ಆಗ್ತದ. ಅವಾಗ ಹೇಳ್ತಾರ ಗುರುಗಳ, ತಂಗಿ ನಿನ್ನ ಕೊಳ್ಳನ ಯಾರೋ ನಿನ್ನ ಮೂಗನ್ಯಾನ ಮೂಗನಾಥ ಕಳೆದದಲ್ಲ, ಒಂದು ಕನ್ನಡಿ ತಗೊಂಬ, ಏನೋ ಒಂದು ಕನ್ನಡಿ ತಗೊಂಬ, ಅದ ಮಾರಿ ಮುಂದ ಹಿಡಿದು ತೋರಿಸ್ತೀನಿ ಅಂದಾಗ ಆ ಹೆಣ್ಮಗಳು ಕನ್ನಡಿ ತಂದು ಗುರುಗಳ ಕೈ ಕೊಟ್ಟರು.
ಹೌದು.
ಗುರುಗಳು ಹಿಂಗ್ ಹಿಡಿದ್ರು. ಅವಾಗ ಆಕಿ ಕಾಣಿಸ್ತು, ಕೊಳ್ಳ ಕಾಲಿಗೆ ಹಾಕೊಂಡಿಳು. ಅವಾಗ ಇಲ್ಲಿ ಹೇಳೋ ತಾತ್ಪರ್ಯ ಏನದ?
ಏನದ್ರಿ ಸರ?
ಆಕಿ ಹೆಣ್ಮಗಳಿಗೆ ಆ ತನ್ನ ಕೊಳ್ಳಗೆ ಆದ ಆದ್ರೂ ಕೂಡ ಕಾಣಿಸಲಾಗ್ಯಾದ.
ಹೌದು.
ಯಾಕ? ಮರುಳು ಅನ್ನುವಂತ ಕತ್ತಲೆ ಒಳಗ ಆಕಿ ಸಿಲುಕ್ಯಾಳ.
ಹೌದು.
ನಾವು ನೀವೆಲ್ಲರೂ ಒಂದು ಮಾತು ಹೇಳೋದದ, ಆಕಿನ ಕೊಳ್ಳಾಗೆ ನತ್ತದ, ಆಕಿಗೆ ಹ್ಯಾಂಗ ಸಿಕ್ಕಿಲ್ಲಲ್ಲ, ಆಕಿಗೆ ಹುಡುಕಾಡಿ ಕುಡಿಸ್ಲಾಕ ಹ್ಯಾಂಗ ಒಬ್ಬ ಗುರು ಬೇಕಲ್ಲ, ಹಂಗ ನಾವು ನೀವು ಎಲ್ಲರೂ ಈ ಭವಬಾಧೆಯನ್ನ ನೀಗಿ ಮುಕ್ತಿ ಮಂದಿರ ಕಾಡಾಕ್ ಹೋಗ್ಬೇಕಾದ್ರೆ ನಮಗ ನಿಮಗ ಅಂತಕ್ಕಂಥ ಒಬ್ಬ ಗುರು ಬೇಕು. ಅದು ಗುರು ಎಂತಾವಿರ್ಬೇಕು? ಶ್ರೋತ್ರಿ ಬ್ರಹ್ಮನಿಷ್ಠವಂತ ಸದ್ಗುರುವಿನ ಮಾಡ್ಕೊಂಡಾಗ ಅಂತ ಕೃಪ ಮಾಡ್ತಾನ. ತಲೆ ಮೇಲೆ ವರದ ಹಸ್ತಿಟ್ಟು ಗುರುದೀಕ್ಷೆ ಮಾಡ್ತಾನ, ಕಿವ್ಯಾಗ ಪಂಚಾಕ್ಷರಿ ಮಂತ್ರ ಓದ್ತಾನ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರ ಓದಿ ನಿನಗೆ ಹೇಳ್ತಾನಪ್ಪ, ನಿನ್ನಲ್ಲಿ ಕೆಟ್ಟ ವ್ಯಸನಗಳೆಲ್ಲ ಬಿಟ್ಟು ಇನ್ನು ಮುಂದೆ ಒಳ್ಳೆಯ ವಿಚಾರಕ್ಕೆ ಹೋಗು ಅಂತ ಹೇಳ್ತಾನ.
ಹೌದು.
ಅವಾಗ ಅವ ತಲೆ ಮೇಲೆ ಹಸ್ತ ಇಟ್ಟಂದ್ರ, ಕಿವ್ಯಾಗ ಮಂತ್ರ ಓದ್ತಂದ್ರ ಅದು ಒಂದು ಮಗ ಹುಡ್ತಾನ. ಈ ಮಕ್ಕಳು ನಮಗ ನಿಮ್ಗೆ ಹುಟ್ಟ್ಯಾವ, ಇವು ಹುಡ್ತಾನಂತ ಸಾಯ್ತಾನಂತ ಈ ಮಕ್ಕಳು ದೊಡ್ಡ ಆಗೋದಲ್ಲ. ಆ ಗುರು ಉಪದೇಶ ಮಾಡಿದ ಬಳಿಕ ಅಂತಃಕರಣ ಪೂರ್ವಕ ಅನ್ನುವಂತ ಹೆಂಡತಿ ಗುರು ಉಪದೇಶ ಅಂತಕ್ಕಂಥ ಗಂಡನಿಂದ ಎರಡೂ ಸಂಯೋಗದಿಂದ ಏನು ಹುಟ್ಟದಲ್ಲ ಆ ಮಗ ಹುಟ್ಟುದು ಅಲ್ಲ, ಸಾವುದು ಅಲ್ಲ, ಅದೇ ಮಗನೇ ಜ್ಞಾನ ಮಗ, ಜ್ಞಾನದ ಮಗ.
ಹೌದು.
ಹ್ಯಾಂಗ ಜಗತ್ತಿನೊಳಗೆ ಗುರು ಬೇಕು. ಅಷ್ಟೇ ಅಲ್ಲ, ನಾ ಹೇಳಿನಲ್ಲೋ ಯಾಕೋ ಏನ್ ಹುಚ್ಚದಿ ನೀನು ಕಲಾವಿದಾಗಿ ಅವನೇ ಕಿರಿಕಿರಿ ತಾಳಲಾಗಲ್ಲ ನಿಂದೊಂದು ಇಲ್ಲ. ಮಾತು ಹೆಚ್ಚಂದ್ರೆ ನಮಗ ಮಾಲದ ಏನ್ ಅವ್ರ ಒಬ್ಬರಿಗೆ ಅಂದ್ರೆ ದಿನ ನಾವು 50,000 ಗಳಿಸ್ತೀವಿ, ನಮಗೆ ಎಷ್ಟು ಮಾತು ಐತಿರ್ಬೇಕು. ಹಂಗಿರುವುದಿಲ್ಲ ಅಪ್ಪ. ದಾರುಕ ನೀವು ಕುಡಿತೀರಿ, ಏನ್ ನಿಮಗ ದಾರು ಕುಡಿತದ? ದಾರುಕ್ ನೀವು ಕುಡಿತೀರ, ನಿಮ್ಗೆ ದಾರು ಕುಡಿತದ? ಯಪ್ಪ, ಜೀವನದಲ್ಲಿ ತಿಳ್ಕೊರಿ, ಇದೊಂದು ಜನ್ಮ ಕಳಿಸ್ಯಾನ ಪರಮಾತ್ಮ. ಇದು ಲಾಸ್ಟ್ ಮನುಷ್ಯ ಜನ್ಮದ. ಬಹುತೇಕ ಎಷ್ಟೋ ದಿನ ಒಂದು ಮೂರ್ನಾಲ್ಕು ಒಂದು 30-40 ವರ್ಷನ್ಯಾಗ ಈ BP sugar ಬಂದಾವ. ಆ ಕಡೆ ಈ ಕಡೆ ಮುಂದೊಂದು 20 ವರ್ಷ, ಒಟ್ಟ 50-60 ವರ್ಷನ್ಯಾಗ ನಮ್ಮ ಜೀವನನೇ ನೀಗಿ ಹೋಗುದದ. ಅಂಥವ್ರಾಗ್ಬಾರ್ದು. ದಾರು ಕುಡಿದು ಮತ್ತೊಬ್ರಿಗೆ ವಜ್ಜಾಗಿ, ಆ ನೆರೆ ಹೊರೆಯವ್ರಿಗೆ ವಜ್ಜಾಗಿ, ಆಜು ಬಾಜುನವ್ರಿಗೆ ವಜ್ಜಾಗಿ, ಹೆಂಡ್ರ ಮಕ್ಳಿಗೆ ವಜ್ಜಾಗಿ ಸಾಯೋದಕ್ಕಿಂತ ಎಲ್ಲರ ಸಂಗಟ ನಾವು ಹೆಂಗ್ ಬದುಕಬೇಕಂದ್ರ ನಾವು ಸತ್ಯ ಅಂದ್ರ ನಾಲ್ಕು ಜನ ಅಳೋರು ಇರ್ಬೇಕಾರೆ ಯಾರೋ ಸತ್ತ ಚಲೋ ಆಯ್ತು ಸುಳಿ ಮಗತ್ ಯಾರು ನಗಬಾರ್ದು.
ಹೌದು. ಹೌದು.
ಹಂಗ ಜೀವನದಲ್ಲಿ ನಾವು ನೀವೆಲ್ಲರೂ ಕೂಡಿಕೊಂಡು ಒಳ್ಳೆ ಸಂಸ್ಕಾರವನ್ನು ಅರಿತು ಬೆರೆತು ಗುರುವಿನಿಂದ ಮುಕ್ತರಾಗೋಣ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡು. ಏ ಗಪ್ಪಪ್ಪ ಗಪ್ಪಪ್ಪ, ಏನ್ ಗಂಟೆ ಬಿದ್ದಿಲ್ಲ ಒಂದು. ಹಾ.
ಇರ್ಲಿ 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 ಇಲ್ಲ. ಆ ಆರತಿ ಮಾಡತ್ತವ. ಇರ್ಲಿ ಇರ್ಲಿ ಇರ್ಲಿ, ಹೋಗ್ಲಿ ಬಿಡ್ರಿ. ಅವ್ರ ಹಂಗೆ ಹೇಳ್ತಾರೆ. ಇರ್ಲಿ. ಇನ್ನೂ ಒಂದು ಪದ್ಯೆಯನ್ನ ಹಾಡೋರದೇವು. ತಾವೆಲ್ಲರೂ ಶಾಂತತೆ ವಹಿಸಿಕೊಂಡು ಕೇಳ್ಬೇಕಂತಕ್ಕಂಥ ಮಾತನ್ನು ತಿಳಿಸಿಕೊಂಡೆ.